Kudur ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಸುದ್ದಿ ಮಿತ್ರ ಕುದೂರು ಮಹೇಶ್. ಮಾಗಡಿ ತಾಲೂಕು ಕುದೂರು ಗ್ರಾಮದಲ್ಲಿ ಹೊಸದಾಗಿ ನಿರ್ಮಿಸಲಾಗಿರುವ ಬ್ರೈಟ್ ಹೆಲ್ತ್ ಕೇರ್ ಪಾಲಿಕ್ಲಿನಿಕ್ ಉದ್ಘಾಟನಾ ಸಮಾರಂಭವು ಇದೇ ಶುಕ್ರವಾರ ಕುದೂರು ಗ್ರಾಮದಲ್ಲಿ ನೆರವೇರಿತು.
ಇಂದ ಮಾತಾಡ್ತಾ ಇದ್ದೀನಿ. ಒಂದು ಹೊಸ ಸೆಟಪ್ ಮಾಡ್ತಾ ಇದ್ದೀವಿ. ಒಂದು ಅಫೋರ್ಡಬಲ್ ಹೆಲ್ತ್ ಕೇರ್ ರೂರಲ್ ಇಂಡಿಯಾಕ್ಕೆ ಕೊಡಬೇಕು ಅಂತ ಒಂದು ಉದ್ದೇಶದಿಂದ ಇಲ್ಲಿ ಬಂದು ಒಂದು ಹೊಸ ಸೆಟಪ್ ಸ್ಟಾರ್ಟ್ ಮಾಡಿದ್ದೀವಿ. ಇವತ್ತು ಪೂಜೆ ಮಾಡಿದ್ದೀವಿ. 1ನೇ ತಾರೀಕು ಸೆಪ್ಟೆಂಬರಿಂದ ಆಪ್ರೇಷನ್ ಸ್ಟಾರ್ಟ್ ಆಗುತ್ತೆ. ಒಂದು ನಮ್ಮ ಕ್ಲಿನಿಕ್ ಫೆಸಿಲಿಟೀಸ್ ಏನು ಅಂದರೆ, ರೀಸನೇಬಲ್ ಕಾಸ್ಟಲ್ಲಿ ಅಫೋರ್ಡಬಲ್ ಆಗಿ ತುಂಬ ಕ್ವಾಲಿಟಿ ಹೆಲ್ತ್ ಕೇರ್, ಅರ್ಬನಲ್ಲಿ ಏನು ಸಿಗತ್ತೆ, ಸಿಟಿ ಲೆವೆಲಲ್ಲಿ ಏನು ಸಿಗತ್ತೆ, ಅದು ಊರ್ ಲೆವೆಲಲ್ಲೂ ಅದೇ ಫೆಸಿಲಿಟಿ ಸಿಗಬೇಕು ಅಂತ ನಮ್ಮ ಉದ್ದೇಶದಿಂದ ಇಲ್ಲಿ ಬಂದಿದ್ದೀವಿ. ಇದು ಪಂಚಾಯತಿ ಕಡೆಯಿಂದನೂ ತುಂಬ ಹೆಲ್ಪ್ ಆಗಿ ನಮಗೆ ಒಳ್ಳೆ ಜಾಗ ಕೊಟ್ಟಿದ್ದಾರೆ ಅವರು. ಆ ಜಾಗನ ನಾವು ಉಪಯೋಗಿಸಿ ಜನರಿಗೆ ಎಷ್ಟು ದೂರವರೆಗೆ ಹೆಲ್ತ್ ಕೇರ್ನ ನಾವು ತಲುಪಿಸ್ಬೋದು, ಅದು ಉದ್ದೇಶದಿಂದ ನಾವಿಲ್ಲಿ ಬಂದಿದ್ದೀವಿ. ಇಲ್ಲಿ ನಮ್ಮಲ್ಲಿ 3 ಕನ್ಸಲ್ಟೇಷನ್ ರೂಮ್ ಇರುತ್ತೆ. ಒಂದು ಪೇಷಂಟ್ ಬಂದಾಗ ಅವ್ರಿಗೆ ಏನೇನು ಫೆಸಿಲಿಟಿ ಬೇಕು ಡೇ ಕೇರ್ವರೆಗೂ ಎಲ್ಲ ಫೆಸಿಲಿಟಿ ಇಲ್ಲಿ ಪ್ರೊವೈಡ್ ಮಾಡ್ತೀವಿ ಅಟ್ ವೆರಿ ಲೋ ಕಾಸ್ಟ್. ತುಂಬಾ ರಿಯಾಯಿತಿ ದರದಲ್ಲಿ ನಾವಿಲ್ಲಿ ಸೇವೆಯನ್ನು ಕೊಡಬೇಕು ಅಂತ ಬಂದಿದ್ದೀವಿ. ಹಾಗೆ ಔಷಧಿಯಲ್ಲೂ ಜನ ಔಷಧಿ ಪ್ರಕಾರ ರೇಟಲ್ಲಿ ಬ್ರ್ಯಾಂಡೆಡ್ ಜನರಿಕ್ಸ್ನ ಆ ರೇಟಲ್ಲಿ ಅಟ್ ಪಾರ್ ವಿತ್ ಜನ ಔಷಧಿ, ಕೆಲವು 5-10% ಹೆಚ್ಚು ಕಮ್ಮಿ ಇರಬಹುದು, ಆದರೆ ಕ್ವಾಲಿಟಿಯಲ್ಲಿ ಏನು ಕಾಂಪ್ರಮೈಸ್ ಇರಲ್ಲ. ನೀವು 1,000 ರೂಪಾಯಿ ಮೆಡಿಸನ್ ತಗೊಳ್ಳುವಾಗ ಬೇರೆ ಬ್ರ್ಯಾಂಡೆಡ್ ಮೆಡಿಸನಲ್ಲಿ, ಈ ಮೆಡಿಸನಲ್ಲಿ ನಿಮಗೆ 400ರಿಂದ 350ರಿಂದ 600 ರೂಪಾಯಿ ಒಳಗಡೆ ತಲುಪಿಸೋದು ಒಂದು ನಮ್ಮದು ಭಾವನೆಯಲ್ಲಿ ನಾವಿಲ್ಲಿ ಬಂದಿದ್ದೀವಿ ಸರ್. ಜನರಿಗೆ ಇಷ್ಟು ಎಷ್ಟು ತಲುಪತ್ತೆ ಅದ್ರ ಮೇಲೆ ನಾವು ಇನ್ನು ಮುಂದೆ ಕೆಲಸ ಮಾಡ್ಕೊ ಹೋಗ್ಬೋದು. ಆದರೆ ಇಲ್ಲಿ ನಮ್ಮ ಫೆಸಿಲಿಟಿ ಏನಂದರೆ, ಒಂದು general MBBS full time ಇರ್ತಾರೆ, weekly thrice gynaecologist ಬರ್ತಾರೆ, ವೀಕ್ಲಿ ಒನ್ಸ್ ಪೀಡಿಯಾಟ್ರಿಷಿಯನ್ ಬರ್ತಾರೆ, weekly once cardiologist and diabetologist ಇರ್ತಾರೆ, ವೀಕ್ಲಿ ಒನ್ಸ್ ಡರ್ಮಟಾಲಜಿ ಇದ್ದಾರೆ. ಸದ್ಯಕ್ಕೆ ಇಷ್ಟು ಟೀಮ್ ನಮ್ಮ ಇನಿಷಿಯೇಟಿವ್ ಜಾಯಿನ್ ಆಗಿಬಿಟ್ಟು ರೀಸನಬಲ್ ಕನ್ಸಲ್ಟೆಂಟ್ ಇಲ್ಲಿ ಕೆಲಸ ಮಾಡೋಕ್ಕೆ ಇಲ್ಲ ಸೇವಾ ಕೊಡೋಕ್ಕೆ ಬರ್ತಾ ಇದ್ದಾರೆ. ಒಬ್ಬರು ಡಾಕ್ಟರ್ ಆನಂದ್ ಅಂತ, ರಾಮಯ್ಯ ನಾರಾಯಣ ಹೃದಯಾಲಯ ಸೆಟಪ್ಪಲ್ಲಿ ಅವರು ಕನ್ಸಲ್ಟೆಂಟ್ ಆಗಿದ್ದಾರೆ.
ನನ್ನ ತಗಡು ಪೆನ್ ಎಲ್ಲಿದೆ?
ಅಲ್ಲಿ ಅವ್ರು ₹700 ಚಾರ್ಜ್ ಮಾಡ್ತಾ ಇದ್ದಾರೆ.
1 ಕೆಜಿ ತುಂಬ ತಗಡಿ ಪೆನ್ ಇದೆ.
ಅವ್ರ ಟೈಮೇ ಇಲ್ಲ ಅವರಿಗೆ. ನಾವು ರಿಕ್ವೆಸ್ಟ್ ಮಾಡಿ ಈ ಥರ ಕಾನ್ಸೆಪ್ಟ್ ಹೇಳಿದ್ದಕ್ಕೆ ತುಂಬಾ ಮೋಟಿವೇಟ್ ಮಾಡಿ, ನಾನು ಬರ್ತೀನಿ ರೀ, ನೀವು ಟೆನ್ಷನ್ ತೊಗೋಬೇಡಿ, ರೂರಲ್ ಇಂಡಿಯಾಗೋಸ್ಕರ ನಾನು 100% ಬಂದೇ ಬರ್ತೀನಿ ಅಂತ ಹೇಳಿ ವಾರಕ್ಕೆ ಒಂದು ದಿವಸ ಗುರುವಾರ 2ರಿಂದ 3:30ವರೆಗೂ ಇಲ್ಲಿರ್ತಾರೆ.
ಎಲ್ಲಿದೆ? ಬರ್ತೀನಿ. ಹೇಳ್ಬಾರ್ದು. ತುಂಬ ಗಲೀಜು.
ಅಲ್ಲಿ ₹700 ತಗೊಳ್ಳೋ ಫೀಸ್ ಅವರು ಇಲ್ಲಿ ಬರೀ 300 ರೂಪಾಯಲ್ಲಿ ನಾನು ಕೆಲಸ ಕೊಡ್ತೀನಿ ಕನ್ಸಲ್ಟೇಷನ್ ಅಂತ ಹೇಳಿ ಅವ್ರು ಒಪ್ಕೊಂಡು ಇಲ್ಲಿ ಬರೋಕ್ಕೆ ನಮಗೆ ಮೋಟಿವೇಶನ್ ಕೊಟ್ಟು ಇಲ್ಲಿವರೆಗೂ ಬಂದಿದ್ರು.
ಇಲ್ಲ, ನಾನು ನೋಡಿಲ್ಲಲ್ಲ.
ಇವತ್ತು ಬಂದಿದ್ರು, ಓಪನಿಂಗು ಬಂದ್ಬಿಟ್ಟು ತುಂಬಾ ನಮಗೆ ಧೈರ್ಯ ತುಂಬಿಸಿ ಹೋಗಿದ್ದಾರೆ.
ಇದೇ ತುಂಬ
ನೀವು ಮಾಡೋ ಕೆಲಸ ತುಂಬ ಚೆನ್ನಾಗಿದೆ, ಅದರಲ್ಲಿ ನಮ್ದೇನು ಸಹಾಯ ನಾವು ಮಾಡ್ಬೋದು ಆದಷ್ಟು ಮಾಡ್ತೀವಿ. ಇನಿಷಿಯಲ್ ಆಗಿ ವಾರಕ್ಕೆ ಒಂದು ದಿವಸ ಬರ್ತೀನಿ, ಆದ್ಮೇಲೆ ಪೇಷಂಟ್ ಫ್ಲೋ ಜಾಸ್ತಿ ಆಯಿತು ಅಂದರೆ ಇನ್ನೂ ಟೈಮ್ ಇಂಪ್ರೂವ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಹಾಗೆ ಗೈನಕಾಲಜಿಸ್ಟು ಇದ್ದಾರೆ, ಅವರು ಹೇಳಿದ್ದಾರೆ ನಾವು 200 ರೂಪಾಯಿಗಿಂತ ಜಾಸ್ತಿ ನಮ್ಮ ಫೀಸ್ ತೊಗೊಳೋದು ಬೇಡ ನೀವು ಅಂತ ಹೇಳಿದ್ದಾರೆ.
ಸರ್, ಕುದೂರು ಗ್ರಾಮದಲ್ಲಿ ಬಹುತೇಕ ಕ್ಲಿನಿಕ್ಗಳು ಇದ್ದಾವೆ, ಆದರೆ ನಿಮ್ಮ ಕ್ಲಿನಿಕ್ನಲ್ಲಿ ಮತ್ತೇನು ವಿಶೇಷತೆ ಇದೆ ಸರ್?
ನಾಳೆ ಬರಲಿ ಅವರು. ಚೆಕ್ ಮಾಡಬೇಕು. ಏನು ರೇಟ್ ಕೊಡ್ತೀನಿ ಅಂತ ಕೊಡ್ತೀನಿ.
ಸರಿ, ನಮ್ಮ ಕ್ಲಿನಿಕಲ್ಲಿ ಒಂದು ಪೇಷಂಟ್ ಒಳಗಡೆ ಬಂದರೆ ಫಸ್ಟ್ ಅವ್ರು ನರ್ಸಿಂಗ್ ಸ್ಟೇಷನ್ಗೆ ಹೋಗ್ತಾರೆ.
ನಾಳೆ ಈವ್ನಿಂಗ್ ಒಳಗಡೆ ನಿಮಗೆ
ನರ್ಸ್ ಹತ್ರ ಹೋಗಿ ಅವ್ರ ವೈಟಲ್ಸ್ ಎಲ್ಲ ಚೆಕ್ ಆಗತ್ತೆ, BP check ಆಗತ್ತೆ, ಪಲ್ಸ್ ಚೆಕ್ ಆಗತ್ತೆ, ವೆಯ್ಟ್ ಚೆಕ್ ಆಗತ್ತೆ, ಅವ್ರ ಏನು ಪ್ರಾಬ್ಲಮ್ ಇದೆ ಅಂತ ಸಿಸ್ಟರ್ ನೋಟ್ ಮಾಡ್ಕೊಳ್ತಾರೆ.
ಇಲ್ಲಿ ಕರೆದು ಬಂದಿಲ್ಲ, ಗೊತ್ತಾಗಿಲ್ಲ.
ಏನಾದರೂ ಡ್ರಗ್ ಅಲರ್ಜಿ ಏನಾದರೂ ಇದೆಯಾ ಅಂತ ನೋಟ್ ಮಾಡ್ತಾರೆ. ಸಿಸ್ಟಮಲ್ಲಿ ಫೀಡ್ ಆಗತ್ತೆ. ಡಾಕ್ಟರ್ ಹತ್ರ ಹೋದಾಗ ಅವ್ರಿಗೆ 10 ನಿಮಿಷ ವೇಸ್ಟ್ ಆಗಲ್ಲ ಕನ್ಸಲ್ಟೆಂಟ್ಗೆ. ಅವ್ರಿಗೆ ಪ್ರೀ ಹಿಸ್ಟ್ರಿ ಗೊತ್ತಿರುತ್ತೆ. ಇನ್ನು ಮುಂದೆ ಏನು ಕೇಳಬೇಕು ಅದನ್ನ ಕೇಳಿಬಿಟ್ಟು, ಇಲ್ಲ ಅದನ್ನೇ ಅವ್ರು ಏನಾದರೂ ತಿರ್ಗಾ ಚೆಕ್ ಮಾಡಬೇಕು ಅಂತ ಹೇಳಿದ್ರೆ ಅವ್ರು ಮಾಡ್ಕೋಬಹುದು. ಆ ಫೆಸಿಲಿಟಿ ಬೇರೆ ಯಾವ ಕಡೆನೂ ನನ್ಗೆ ಗೊತ್ತಿರೋ ಪ್ರಕಾರ ಗೊತ್ತಿಲ್ಲ. ಯಾಕಂದ್ರೆ ಬೇಸಿಕ್ ಇರೋದೇ ವೈಟಲ್ಸು. ವೈಟಲ್ಸ್ ನೋಡಕ್ ಮನುಷ್ಯ ನಾರ್ಮಲ್ ಆಗಿ ಇರ್ತಾನೆ, BP fluctuate ಆಗಿರುತ್ತೆ, ಸ್ಯಾಚುರೇಷನ್ ಕಮ್ಮಿ ಜಾಸ್ತಿ. ಇವಾಗ ಕೋವಿಡ್ ಬಂದಿರೋದ್ರಿಂದ ಜನರಿಗೆ ಸ್ಯಾಚುರೇಷನ್ ಬಗ್ಗೆ ಗೊತ್ತಿದೆ, ಇಲ್ಲಾಂದ್ರೆ ಮುಂಚೆ ಅಷ್ಟು ಗೊತ್ತಾಗ್ತಾ ಇರಲಿಲ್ಲ. ಅದರಿಂದ ಏನಾಗುತ್ತೆ, ಮಲ್ಟಿಪಲ್ ಕಾಂಪ್ಲಿಕೇಶನ್ 3-4 ದಿವಸದಲ್ಲಿ ಜಾಸ್ತಿ ಆಗ್ಬಿಡುತ್ತೆ. ಅವಾಗ ನಾವು ಅದನ್ನ ವಿಡ್ರಾ ಮಾಡೋದು ತುಂಬಾ ಕಷ್ಟ ಆಗುತ್ತೆ. ಸೊ ಆ basic facility, basic initial medical backup ಏನು ಕೊಡಬೇಕು ಅದು ಕೊಟ್ಟು ಕನ್ಸಲ್ಟೆಂಟ್ ಅಂತ ಹೋದಾಗ ಅವರು ಮುಂದೆ ಏನು ಟ್ರೀಟ್ಮೆಂಟ್ ಕೊಡಬೇಕು ಅಂತ ಕೊಡ್ಬೋದು. ಒಂದು ಜನರಲ್ MBBS ನಮ್ಮಲ್ಲಿ ಬರೀ 100 ರೂಪಾಯಲ್ಲಿ ಟ್ರೀಟ್ಮೆಂಟ್ ಕೊಡ್ತಾರೆ. ಹಂಗೆ ಮೆಡಿಸಿನ್ಸ್ ಅಲ್ಲೂ ಅವ್ರಿಗೂ ಅದೇ ಹೇಳಿದೀವಿ, ಸರ್ ಬ್ರ್ಯಾಂಡೆಡ್ ಜನರಿಕ್ಸ್ ಬರೀರಿ ವಿತ್ ಪ್ರಿಸ್ಕ್ರಿಪ್ಷನ್ ಅಲ್ಲಿ ಪ್ರಿಂಟೆಡ್ ಪ್ರಿಸ್ಕ್ರಿಪ್ಷನ್ ಬರುತ್ತೆ. ನಮ್ಮ ಹತ್ರ ಯಾವ ಬ್ರ್ಯಾಂಡ್ ಇದೆ ಆ ಬ್ರ್ಯಾಂಡ್ ಬರೀತಾರೆ, ಅದ್ರ ಜೊತೆಗೆ ಆ ಕಾಂಬಿನೇಷನ್ ಇರುತ್ತೆ. ಸೊ ಪೇಷಂಟ್ ಅಧಿಕಾರ ಇದೆ, ಅವ್ರು ಯಾರು ಬೇಕಾದರೂ ಯಾವ ಬ್ರ್ಯಾಂಡ್ ಬೇಕಾದ್ರೂ ತಗೋಬಹುದು. ನಮ್ಮ ಹತ್ರ ತಗೊಂಡ್ರೆ ರಿಯಾಯಿತಿ ದರದಲ್ಲಿ ಸಿಗತ್ತೆ. ಅವರಿಗೆ ಬ್ರ್ಯಾಂಡೆಡ್ ಮೆಡಿಸಿನ್ ಬೇಕು ಅಂದ್ರೆ ಎಲ್ಲಿ ಬೇಕಾದ್ರೂ ತಗೋಬಹುದು, ಬಲವಂತ ಏನೂ ಇಲ್ಲ, ನಮ್ಮ ಹತ್ರನೇ ತಗೋಬೇಕು ಅಂತ ಉದ್ದೇಶ ಏನೂ ಇಲ್ಲ. ನಾವಿಲ್ಲಿ ಕೊಡ್ತಾ ಇರೋದು ನಮ್ಮ ಕೈನಲ್ಲಿ ಎಷ್ಟು ಕಮ್ಮಿಯಲ್ಲಿ ಕೊಡ್ಬೋದು ಆ ಉದ್ದೇಶದಿಂದ ನಾವು ಇದು ಕೊಟ್ಟಿದ್ದೀವಿ. ಬಿಸ್ನೆಸ್ ಮಾಡೋದು ಎಕನಾಮಿಕ್ಸ್ ಈ ಸೆಟಪ್ ಅಲ್ಲಿ ಇಲ್ಲ. ಇದು ನಮ್ದು ರೂರಲ್ ಇಂಡಿಯಾನ ಒಂದು ಲೆವೆಲ್ಗೆ ತಗೊಂಡೋಗಿ ಹೆಲ್ತ್ ಕೇರ್ನ ಡೆವಲಪ್ ಮಾಡೋಕ್ಕೆ ತಗೊಂಡೋಗಿ, ಯಾಕಂದ್ರೆ ಈ ಸ್ಟ್ರೆಸ್ ಲೆವೆಲ್ ಈ ಥರ ಆಗಿದೆ. ಒಂದು ಆವ್ರೇಜ್ ಪಾಪ್ಯುಲೇಷನ್ ತಗೊಂಡ್ರೆ 35 to 45% ಇವಾಗ ಹೈಪರ್ಟೆನ್ಸಿವ್ ಡಯಾಬಿಟಿಕ್ ಆಗಿಬಿಟ್ಟಿದ್ದಾರೆ due to stress level, due to unhygienic food.
ಮಲ್ಟಿಪಲ್ ಕಾರಣಗಳಿವೆ. ಅದನ್ನು ಅವರು ಮಿಸ್ಗೈಡ್ ಮಾಡಿ ಇಲ್ಲ ಇಗ್ನೋರ್ ಮಾಡಿ ಡಿಲೇ ಮಾಡಿದ್ಮೇಲೆ ಕಿಡ್ನಿ ವೀಕ್ ಆಗುತ್ತೆ, ಕಣ್ಗಳು ವೀಕ್ ಆಗುತ್ತೆ, ಬೇರೆ ಕಾಯಿಲೆಗಳು ಜಾಸ್ತಿ ಆಗುತ್ತೆ. ಆದಷ್ಟು ಅರ್ಲಿ ಡಿಟೆಕ್ಷನ್ ಆಗಿ ಬೇಗ ಟ್ರೀಟ್ಮೆಂಟ್ ಕೊಟ್ಬಿಟ್ರೆ ಅವ್ರಿಗೆ ಒಂದು ಲಾಂಗರ್ ಲೈಫಲ್ಲಿ ಡಿಪೆಂಡೆನ್ಸಿ ಕಮ್ಮಿ ಇರಬೇಕು ನಮ್ಮ ಉದ್ದೇಶ ಇರೋದು. Affordable health care to everyone, ರಿಯಾಯಿತಿ ದರದಲ್ಲಿ ಎಲ್ಲರಿಗೂ ಆರೋಗ್ಯ ಸೇವೆ ಸಿಗಬೇಕು ಅಂತ ಉದ್ದೇಶ ಇರೋದು.